ಲೋಕಿ ಪಾಸ, ಬನ್ನೀರ ಬನ್ನೀರ, ಪಟಾಕಿ ಹೊಡಿಯೋಣ ಬನ್ನೀರ. ನಡೀರ ನಡೀರ, ಮಂತಕ್ ಹೋಗನ್, ಜಲ್ ಪಟಾಕಿ ಹೊಡಿಬೇಕು. ಏ ನಡಿಯಲೋ, ಬೇಗ ಹೋಗನ್ ಮಂಜ. ಇವನ್ ಗಾನ ಬೇರೆ ಹೊಡಿತಾನೆ ಇಲ್ಲಿ. ಹಾಲಿನ ಸಂಜೆ ಆಗ್ತಾ ಬಂತು, ಎಲ್ಲ ನಾವು ಊರ್ನಾಗೆಲ್ಲ ಡಮೇರ್ ಡಮೇರ್ ಅನ್ನಂಗೆ ಪಟಾಕಿ ಹೊಡಿಯೋ ಸೌಂಡ್ ಕೇಳಿಸ್ತೈತೆ. ನಾವು ಬರೀ ಕೇಳಿಸ್ಕೊಂಬದೆ ಆತು, ನಾವು ಹೊಡಿಲಿಲ್ಲ ಮಾಡ್ಲಿಲ್ಲ. ಸುಮ್ಮನೆ ಪಟಾಕಿ ಬಾಕ್ಸ್ ಕೈಯಾಗ ಇಟ್ಕೊಂಡು ಎಷ್ಟೊತ್ತು ತುಂಬ್ತೋ ನೋಡೋಣ. ನಾನು ಆವಾಗ್ಲಿಂದ ನೋಡ್ತಾನೆ ಇದ್ದೀನಿ. ಹೋಗೋಣ ಅಂತಂದ್ರೆ ನಿನ್ನ ಮಗ ನೀನು ಸುಮ್ಮನೆ ಇಲ್ಲ ನಿಂತಿದ್ದೆ ಅಂಗಡಿ ಮುಂದೆ. ಏನ್ರಿ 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 ಡೈಲಾಗು? ಅಪ್ಪ ಅಪ್ಪ ಅಪ್ಪ, ಲೋ ಲೋಕಿ, ಒಂಚೂರು ಉಸಿರು ಹೇಳ್ಕೊಳಲ್ಲ. ಏನ್ ಒಂದೇ ಉಸಿರಿಗೆ ಒಂದ್ ಮಾರುದ್ದ ಹೇಳ್ಬಿಟ್ಟ. ಆತಡಿ, ಏನ್ ನಾನ್ ನಿಲ್ಸ್ಕೊಂಡ್ ನಿಂತಿದ್ದೀನಿ, ನಿಂತ್ಕೊಂಡ್ರಲ್ಲ ಕತ್ಲಾಗತ್ತಕ್ಕ ಅಂತಾನೆ. ಈ ಒಯ್ಯ ಇಲ್ಲೇ ಐತೆ. ಈ ಒಣಯ್ಯ ಪಟಾಕಿ ಬಾಕ್ಸ್ ಹುಡ್ಕಕ್ಕೆ ಒಂಚೂರು ತಡ ಮಾಡ್ತು, ನಾನೇ ಮಾಡ್ಲಿ? ಆತ್ ನಡೀರಿ ಹೋಗೋಣ.
ಓಹೋ, ಏನೋ ಮಂಜ, ಹಾಂ, ಹಬ್ಬ ಜೋರೆ, ಪಟಾಕಿ ಬಾಕ್ಸ್ನ ಕೈಯಾಗ ಇಟ್ಕೊಂಡು ಹೋಗ್ತಿದ್ದೀರಾ?
<laughs> ಅಷ್ಟೊಂದ್ ಜೋರೇ ನಿಲ್ಕಂತತ ಬರ್ತತ? ಜೋರೇನಿಲ್ಲ ಬಾ. ನೀನು ಅಂಗಡಿ ಒಳಗೆಲ್ಲ ದೀಪ ಹಚ್ಚಿಕ್ಕಿ ಬೋಲ್ಸನಕ್ ಮಾಡಿದ್ದೆ. ಸಖತ್ತ ಕಾಣ್ತೈತೆ ಅಂಗಡಿ.
ಹ್ಞೂ ಕಣಪ್ಪ, ಇನ್ಯಾತದ್ ಮಾಡೋಣ. ವರ್ಷಕ್ಕೊಂದು ಹಬ್ಬ ಅಲ್ವೇ ದೀಪಾವಳಿ ಹಬ್ಬ. ಅದಕ್ಕೇನ ಈ ಕರೆಂಟ್ ಬೇರೆ ಹೋಗ್ತೈತೆ ನೋಡು. ದೀಪಗಳ್ನ ಹಚ್ಚಿಕ್ಕಿ ಕಣಪ್ಪ.
ಬೋಲ್ಸನಕ್ ಕಾಣ್ತೈತ್ ಕಾಣ್ತತ ನಿನ್ನ ಅಂಗಡಿ ಇವತ್ತು, ಒಳ್ಳೆ ಚೆನ್ನಾಗ್ ಕಾಣಿಸ್ತೈತಿ.
ಹ್ಞೂ ಕಣಪ್ಪ, ಅದು ಸರಿ, ಈ ಪಟಾಕಿ ಬಾಕ್ಸು ಎಷ್ಟು ರೂಪಾಯಿ ಆತ?
ಏ ಪಟಾಕಿ ಬಾಕ್ಸ್ 100 ರೂಪಾಯಿ ಕಂತತ, 100 ರೂಪಾಯಿಗೆ ಒಂದ್ ಬಾಕ್ಸ್ ಅಂತೆ. ಇಲ್ಲೇ ನಮ್ಮ ಊರ್ನಾಗ ಯಾವ್ದೋ ಹಣೆಯ ಪಟಾಕಿ ಅಂಗಡಿ ಇಕ್ಕೈತಲ್ಲ, ಅಲ್ಲಿಗೆ ಹೋಗಿ ತಕೊಂಬಂದಿ. ನೀನೇನ್ ಹೋಗ್ಬೇಡ ಹೇಳು, 100 ರೂಪಾಯಿನಾವೆಲ್ಲ ಖಾಲಿ ಅದು, ನಮ್ದೇ ಲಾಸ್ಟ್ನೇ ಕೊನೆಯದಿದ್ದಿದ್ದು. 100 ರೂಪಾಯಿ ಬಾಕ್ಸಿಂದು ತಕೊಂಬಂದ್ವಿ. ಇನ್ ಮಿಕ್ನಾದವೆಲ್ಲ 500 ರೂಪಾಯಿ, 1000 ರೂಪಾಯಿ.
ಹೌದಾ? ಹಂಗಾರೆ 100 ರೂಪಾಯಿದಾದರೆ ನಾನು ಒಂದು ತಕೊಂಬನ ಅಂತ ಇದ್ನಲ್ಲ ಪಾಪ. ನೀನು ಖಾಲಿ ಆದವು, ನಮ್ಮದೇ ಕೊನೆದು ಅಂತ ಅಂಚ. ಹಾಂ, ನಾನು ನಮ್ಮ ಹುಡುಗರು ಒಂದೆರಡ ಕೊಡ್ಸೋಣ ಅಂತ ಇದ್ನಪ್ಪ.
ನೀನು ಇನ್ನನ ಒಂದ್ ನಾಲ್ಕೈದು ದಿನ ಬಿಟ್ಕೊಂಡು ಹೋಗು. ನಾವೇ ದೀಪಾವಳಿ ಆದ್ಮೇಲೆ ಹೋಗಿ ತಕೊಂಬರ್ತಾ ಇದೀವಿ ಅಂತ ಅಂದ್ರೆ ನೀನ್ ನಮಗಿಂತ ಲೇಟು ಹೋಗ್ತತ. ಯಾರಿಗೆ ಇಟ್ಟಿರ್ತಾರ ಒಯ್ಯ ಇವತ್ತ ನಾಳಿಕನ ಅಂಗಡಿನೆಲ್ಲ ಖಾಲಿ ಮಾಡ್ಕೊಂಡು ತುಂಬ್ಕೊಂಡು ಹೋಗ್ತಾನ, ಅವಾಗ ಹೋಗಲಿ. ಇವ ಅಜ್ಜನ್ ನೋಡ್ಲೆ ಎಷ್ಟ್ ಲೇಟ್ ಹೋಗೈತಿ.
ಇಲ್ಲೇ ಆತು ಬಿಡ, ನನ್ನ ಮಗ ಶಿರಾಕ್ ಹೋಗಿದ್ದೇನೆ, ತಕೊಂಬರ್ಬೋದೇನೋ ನೋಡೋಣ. ಅಲ್ವಲ್ಲ ಮಂಜ, 100 ರೂಪಾಯಿ ಅಂಚ ದುಡ್ಡು ಯಾರು ನಿಮ್ಮ ತಾತ ಕೊಟ್ಟನೋ ನಿಮ್ಮ ಅಜ್ಜ ಕೊಡ್ತೋ?
ನಮ್ಮ ತಾತ ಕೊಡ್ತೈತಿ. ಆ ತಾತಂಗೆ ಬೀಡಿ ಸೇದಕ್ಕೆ ಕಾಸು ಸಾಕಾಗಲ್ಲ, ನಮ್ಗೆ ಪಟಾಕಿ ತರಕ್ಕೆ ಇನ್ನಲ್ಲಿ ಕೊಡ್ತೈತಿ ಹೇಳು. ನಮ್ಮ ಅಜ್ಜಿ ತೆಗೆ ಇಸ್ಕೊಂಬಂದೆ 100 ರೂಪಾಯಿ, ಅಲ್ಲ ಅಲ್ಲ 50 ರೂಪಾಯಿ.
ಹೌದೇನು? ನಿಮ್ಮ ಅಜ್ಜಿ ಕೊಡ್ತೆ ಪಟಾಕಿ ಸುಡೋಕ್ಕೆ ದುಡ್ಡ? ಅದು ಹೆಂಗೆ ಹೆಂಗೆ ಇಸ್ಕೊಂಬಂದ ಕಣ್ಲ ಮಂಜ? ನಿಮ್ಮ ಅಜ್ಜಿ ಪಟಾಕಿ ಹೊಡಿಯೋಕೆ ದುಡ್ಡು ಕೊಟ್ಟೈತೆ ಅಂತ ಅಂದರೆ ನನಗೇನೋ ನಂಬಕ್ಕಾಗ್ತಿಲ್ಲಪ್ಪ.
ಹ್ಞೂ, ಯಾಕೆ ನಂಬಕ್ಕಾಗಲ್ಲ? ಬಾ ಬೇಕಾದ್ರೆ ಕೇಳ ನಮ್ಮ ಅಜ್ಜಿನೇನ. ಕೇಳೋ ಥರ ಕೇಳಿದ್ರೆ ಎಲ್ಲರೂ ಕೊಡ್ತಾರೆ, ನೀನು ಕೊಡ್ತಾ. ತಾತ ಈಗಲೇ ಕತ್ಲಾಗ್ತೈತೆ, ನಮಗೆ ಪಟಾಕಿ ಹೊಡೆಯೋಕೆಲ್ಲ ನೀನು ತಡ್ದು ನಿಲ್ಸಿ ಮಾತಾಡ್ಕೊಂಡು ಲೇಟ್ ಮಾಡಿದ್ರೆ ಏನಿಲ್ಲ, ಒಂದ್ ಲಕ್ಷ್ಮಿ ಪಟಾಕಿ ಹಚ್ಚಿ ನಿನ್ಮೇಲೆ ಎಸಿತೀನಿ ಅಷ್ಟೇನ.
ಎಲ್ಲ ನನ್ನ ಮಗನೇ, ಲೇ ಮೋಟ್ ಮೆಣಸಿನ್ಕಾಯಿ, ಹಾಂ ನನ್ನ ಮೇಲೆ ಪಟಾಕಿ ಹಚ್ಚಿ ಹಸಿತೇನಂತಿ. ಆಹಾ, ಹೋಗ ಹೋಗ, ಇಲ್ಲೆಲ್ಲನ ಜನ ಓಡಾಡತ್ತಾಗ ಇಕ್ಕಿರ ಆಮೇಕಿಂದನ ನಿಮ್ಮ ಧರ್ಮ ಏನ್ರ? ಎಲ್ಲನ ಬೀಳ್ಗೋಗ ಪಾಳ್ಗ ಹೋಗಿ ಪಟಾಕಿ ಹೊಡೀರಿ. ಜನ ಓಡಾಡತ್ತಾಗ ಈ ಹೆಂಗಸ್ರು ಮಕ್ಳು ಓಡಾಡತ್ತಾಗ ಇಕ್ಕಕ್ಕೆ ಹೋಗ್ಬೇಡ್ರಿ. ಏನ ಇಕ್ಕಿರಿ ಏನಿಲ್ಲ, ನಿಮ್ಮ ಅಜ್ಜಿ ಕರ್ಕೊಂಬಂದು ಉಗಿಸ್ತೀನಿ ಅಷ್ಟೇನ.
ಅಲ್ಲಿ ಆ ಬಾಕ್ಸ್ ಒಳಗೊಂದ ಆನೆ ಪಟಾಕಿ ತಗೊಂಡ್ ಕೊಡಲ್ಲ, ಇವ ಅಜ್ಜನ್ ಟಿಕ್ ಟಿಕ್ ಧಮ್ ಅನ್ನಿಸ್ತೀನಿ. ನೋಡಿ ಹಂಗೆ ಹೇಳ್ತೈತಿ ಇವ ಅಜ್ಜ. ಸುಮ್ಮನೆ ನಡಿಯಲ್ಲ ಮಂಜ. ಆ ಅಜ್ಜನೇ ಲೇಟ್ ಮಾಡ್ತೈತೆ ಅಂದ್ರೆ ಈ ನನ್ನ ಮಗ ಇನ್ನೂ ಅರ್ಧ ಲೇಟ್ ಮಾಡ್ತಾನೆ. ನಡಿಯಲ್ಲ, ಬೇಗ ಹೋಗೋಣ. ಬರ್ತತ. ನಾವೇನ್ ಹೆಂಗಸ್ರು ಮಕ್ಳು ಸಣ್ಣ ಹುಡುಗರು ಓಡಾಡತ್ತಾಗೆಲ್ಲ ಏನ್ ಪಟಾಕಿ ಹೊಡೆಯಲ್ಲ ಹೇಳು. ನಾವು ಪಟಾಕಿ ಹೊಡೆಯತ್ತಾಗೆ ಯಾರು ಹೆಂಗಸ್ರು ಮಕ್ಳು ಓಡಾಡ್ದಿದ್ರೆ ಸಾಕು. ನಾವು ಪಟಾಕಿ ಹೊಡೆಯೋ ರೋಡ್ನಾಗ ನೀನೇನ ಓಡ್ಗಿಡಾಡ್ಕೊಂಡ್ ಬಂದೆ ಆಮೇಲೆ ಆ ಕಡೆ ನಡ್ಕೊಂಡು ಹೋಗೋದು, ಓಡಾಡ್ಕೊಂಡು ಓಡಾಡೋದು ಅವೆಲ್ಲ ಮಾಡಬೇಡ. ಆಮೇಲೆ ಫಸ್ಟೇ ನಿನಗೆ ಸರಿಯಾಗಿ ಕಣ್ಕೊಂಬಲ್ಲ, ಬಂದು ಅದ್ರ ಮ್ಯಾಕ್ ನಿಂತ್ಕೊಂಡು ಎಲ್ಲನ ಡಮೇರಂದು ಆಮೇಲೆ ಕಣ್ಣಿಗೆ ಪಣ್ಣಿಗೆ ಸಿಡ್ದು ಏನನ್ನ ಹೆಚ್ಚು ಕಮ್ಮಿ ಆದತ್ತು. ಇಲ್ಲೇ ಅಂಗಡಿ ತೆಗೆ ಕುಕ್ಕೊಂಡಿರು.
ಅಲ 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 ನನ್ನ ಮಗನೇ, ಹಾಂ ನನಗೆ ಪಟಾಕಿ ಹೊಡಿತೀನಿ ಓಡಾಡಬೇಡ ಅಂತ ಹೇಳ್ಚೆ. ಹಾಂ, ಓಡಾಡತ್ತಾಗ ಯಾಕ್ರ ಹೊಡಿತೀರ ನೀವು ಏನ್ರ?
ತಾತ ಬರ್ತತ, ನಿಂಗೇನು ಒಂಚೂರು ಗೊತ್ತಾಗಲ್ವೇ? ಪಟಾಕಿ ಹೊಡಿತಾರ ಹುಡುಗರು, ರೋಡ್ನಾಗ ಓಡಾಡ್ಬಾರ್ದು ಅನ್ನೋದ್ನ ಅಂತಾನ. ನೀವು ದೊಡ್ಡ ದೊಡ್ಡವರು ಆದರೂ ಒಂದ್ರ ಒಟ್ಟು ತಿಳ್ಕೊಬೇಕು. ಅದನ್ ಬಿಟ್ಟು ಪಟಾಕಿ ಹೊಡಿಬೇಡ್ರಿ ನಾವು ಓಡಾಡ್ತೀವಿ ಅಂತ ಅಂತೆಲ್ಲ ನಿಂಗೇನು ಅನ್ಸಲ್ವೇ? ನಾನು ಹೇಳೋದು ಹೇಳಿದೀನಪ್ಪ. ಆಮೇಕಿಂದನ ನೀನು ಓಡಾಡ್ಕೊಂಡ್ ಬರೋದು, ನಾನು ಪಟಾಕಿ ಹಚ್ಚಿ ಮೇಲೆ ಎಸೆಯೋದು, ಡುಮ್ ಅನ್ನೋದು ಅವೆಲ್ಲ ಆದ್ರೆ ನನ್ ಕೇಳಂಗಿಲ್ಲ, ಹೇಳಿದೀನಿ ಈಗ್ಲೇನೆ. ಏ ಬರ್ರ ಲೋಕಿ ಪಾಶ, ಹೋಗಂ ಬರ್ರ, ನಾವು ಜಾಲದಿಂದ ಪಟಾಕಿ ಹೊಡಿಬೇಕು. ಹೋ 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 ಹೋ. ಏನಪ್ಪ ಏನಪ್ಪ ಏನಪ್ಪ, ನಮ್ಮೂರ್ನಾಗ ಈ ತರಕ್ಕೆ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ.
Super super. ನೋಡೋ ಲೋಕಿ, ಇದು ಇದು ದೀಪಾವಳಿ ಅಂತ ಅಂದ್ರೆ. ನೋಡು, ದಾರ್ ದಾರೆಗೂ ದೀಪ ಹಚ್ಚಿಕ್ಬಿಟ್ಟಿದಾರೆ ನಮ್ಮ ಊರ್ ಜನಗಳು. ಮನೆ ಮನೆಗೂ ದೀಪ ಹಚ್ಚಿ ಎಂಕಿ ಮ್ಯಾಕ್ ಇಕ್ಕಿ ಎಲ್ಲ ಎಂತ ಚೆನ್ನಾಗಿ ಮಾಡಿದಾರ ಅಲ್ವೇ? ಹ್ಞೂ ಕಣ ಮಂಜ, ಬೋಲ್ ಚೆನ್ನಾಗಿ ಕಾಣ್ತೈತ್ ಮಾತ್ರ. ನಮ್ಮ ಊರೂರಿನ ಕತ್ಲಾಗಿರೋದ್ಕೂ ದೀಪ ಹಚ್ಚಿಕ್ಕಿರೋದ್ಕೂ ಎಂತ ಚೆನ್ನಾಗಿ ಕಾಣ್ತೈತ್ ನೋಡು. ಅರೇ ಬಹುತ್ ಅಚ್ಚ ಬಹುತ್ ಅಚ್ಚ, ಎಷ್ಟು ಚೆನ್ನಾಗಿ ಕಾಣಿಸ್ಬಿಟ್ಟೈತೆ ಮಂಜಿನ ಅಣ್ಣ. ಅರೆ ಅರೆ ಅರೆ, ಆ ಲೈಟ್ಗೆ ಬಿಟ್ಟಂಗೆ ಕಾಣಿಸ್ಬಿಟ್ಟೈತೆ. ದೀಪಾಗೆ ಹಚ್ಬಿಟ್ಟಿ ಮನೆದು ಮುಂದ್ಗಡೆ ಹಿಕ್ತಾರೆ, ಅದು ನೋಡೈತೆ ನಮ್ದು. ಇದು ನೋಡ್ಬಿಟ್ರೆ ಬೀದಿ ಬೀದಿ ರೆಡ್ ಒಳಗೆ ಎಲ್ಲ ದೀಪಗೆ ಹಚ್ಚಿಕ್ಬಿಟ್ಟೈತೆ ಅಂದ್ರೆ ಬಹುತ್ ಅಚ್ಚ ಲಾಗ್ತಾ ಹೇ ಮೇರೆ ಕೋ. ಹ್ಞೂ ಕಣಪ್ಪ, ನಮ್ಮೂರಾಗೆ ದೀಪಾವಳಿ ಅಂದ್ರೆ ಹಿಂಗೆ ಇರ್ತೈತೆ. ಹ್ಞೂ ಮಂಜುದಣ್ಣ ಮಂಜುದಣ್ಣ, ಇದರ್ರಿ, ಸ್ವಲ್ಪ ಪಟಾಕಿಗೆ ಇಲ್ಲಿ ಹೊಡ್ಬಿಡೋಣ. ಪಟಾಕಿ ಇಲ್ಲ ಹೊಡಿಯೋಣ? ಏ ಮಂತ ತಗೊಂಡೋಗಿ ಹೊಡೆಯೋಣ ಕಣ್ರಲ್ಲೋ. ಲೋ ಮಂಜ, ಇಲ್ಲೆಲ್ಲ ದೀಪ ಎಷ್ಟು ಚೆನ್ನಾಗಿ ಹಚ್ಚಿಕ್ಕಿದಾರಲ್ಲ, ನನಗೂ ಯಾಕೋ ಒಂದು ಎರಡೇ ಎರಡು ಪಟಾಕಿನ ಇಲ್ಲೊಂದೆರಡು ಆಡ್ದು ಜಾಲ್ದು ಹೊಡೆದು ಮುಗಿಸಿ ಇನ್ನು ಮಿಕ್ನದವೆಲ್ಲನ ಮಂತೆಗೆ ತಗೊಂಡೋಗಿ ಮಂತೆ ಹೊಡೆಯೋಣ, ಇಲ್ಲೊಂದೆರಡು ಪಟಾಕಿ ಹೊಡೆಯೋಣ ಕಣ. ಇನ್ನೇನು ನೀವಿಬ್ರು ಹೇಳಿದ್ಮೇಲೆ ಆಗೋತಲ್ಲ. ಹ್ಞೂ ಸರಿ, ಜಾಲ್ದು ಇಲ್ಲೊಂದೆರಡು ಅಡಿವಿ ಮಂತೆ ತಗೊಂಡೋಗೋಣ. ಅಯ್ಯಯ್ಯೋ, ಈ ನನ್ನ ಮಕ್ಕಳು ಸಣ್ಣ ಅದನ್ನ ತಕೊಂಡ್ ಕೊಡ್ರಲ್ಲ ಅಂತ ಅಂದ್ರೆ ಆಟಂಬ ಅಂದೆ ತಗದ್ ನನ್ನ ಕೈಗೆ ಇಕ್ಕವ್ರೆ. ಏ ದೂರ ದೂರ ನಿಂತ್ಕೊಳ್ರು, ಅದ ಆಟಂ ಬಾಂಬಿದು ಜೋರಾಗಿ ಡಮರ್ ಅಂತೈತೆ. ಹ್ಞೂ ಹ್ಞೂ ಮಕ್ಕಳ ಇರಪ್ಪ ಮಂಜ, ಏ ಪಾಚ ನಡಿಯೋ ಅಂದ್ರೆ ಒಟ್ಟ ಇನ್ನ ಹಿಂದ್ಕೆ. ಅರೇ ಸಾಕು ಬಿಡಿ ಮಂಜಿನ ಅಣ್ಣ, ಲೋಕನ ಅಣ್ಣ. ಅರೆ ಮಂಜಿನ ಅಣ್ಣ, ಅಲ್ಲಿ ಹಿಗ್ಬಿಟಿ ಹಚ್ಚಿ ಓಡ್ ಬಂದ್ಬಿಡಿ. ಹ್ಞೂ ಹ್ಞೂ ಕಣ ಪಾಶ, ನೀವು ಒಂಚೂರು ದೂರ ನಿಂತ್ಕೊಂಡ್ರಿ, ನಾನು ಒಚ್ಚಿ ಬರ್ತೀನಿ. ಓ ಹುಷಾರ್ ಕಣ ಮಂಜ, ಅದು ಹೊತ್ಕೊಂತೈತೆ, ಹೊತ್ಕೊಂತಿದ್ದೆಲ್ಲ ಓಡ್ ಬಂದ್ಬಿಡು. ಅರೇ ಹಾ ಮಂಜಿದ ಅಣ್ಣ, ಅರೇ ಅದು ಫಸ್ಟೇ ಅಟ್ಟಂಗೆ ಬಾಂಬ್ಗೆ ಐತೆ, ನಿಂದಿಗೆ ಹುಷಾರ್ಗೆ ಇರ್ಬೇಕು ಮಂಜಿನ ಅಣ್ಣ. ಅದು ಜಲ್ದಿ ಜಲ್ದಿ ಹತ್ಕೊಂಡ್ಬಿಟ್ಟೈತೆ, ಢಮಾರ್ ಅಂದ್ಬಿಟ್ಟೈತೆ, ಮಕ ಎಲ್ಲ ಶೇಪ್ ನಿಖಾಲ್ಗೆ ಆಗ್ಬಿಟ್ಟೈತೆ ಅಲ್ಲೇ ಇದ್ರೆ. ಅಯ್ಯೋ ಬೇಡ ನನ್ನ ಮಕ್ಳು, ಸುಮ್ಮನೆ ನಿಂತ್ಕೊಳ್ರಲ್ಲ. ನಂಗೆ ಈಗಲೇ ಅದಕ್ಕೊಂದು ಸಾಯ್ತಾ ಇದೀನಿ ನಾನು. ಇನ್ನು ನಮ್ಮ ಮಕ್ಕಳು ಅದ್ರಾಗ ಇನ್ನೂ ಎದುರಿಸ್ತಾರೆ. ಒಂದ್ರ ಒಟ್ಟು ನಿಂತ್ಕೊಂಡ್ರೆ ಹುಚ್ಚಿ ಓಡ್ ಬರ್ತೀನಿ. ಆಂಜನೇಯ ನಿಧಾನ ಕುತ್ಕೊಂಡಪ್ಪ ಇದು. ಅದ ಹೊತ್ಕೊಂಡ್ ತುಕೊಂಡು ಹೊತ್ಕೊಂಡ್ ತುಕೊಂಡು ಮಂಜ, ಓಡ್ ಬರಲ್ಲ ಓಡ್ ಬರಲ್ಲ, ಹೊತ್ಕೊಂತು. ಏ ಹೊತ್ಕೊಂಡೈತೆ. ಏ ಕಾಮಲ್ ಕಣಲ್ಲ ಲೋಕಿ. ಅಯ್ಯೋ ಕೋಳಿ ನನ್ನ ಮಗನೇ ಹೊತ್ಕೊಂಡೈತ್ ಕಣೋ, ಅಲ್ಲಿ ಕಿಡಿ ಹತ್ತುತ್ತಿರೋದು ಕಾಮಲ್ವೇ ನಿಂಗೆ? ಇರು ಇರು ಇರು, ಮಕ್ಕಳ ಮಕ್ಕಳ ಹೊತ್ಕೊಂಡೈತ್ ಕಣ್ರೋ.
ಹೊತ್ಕೊಂಡ್ ಹೊತ್ಕೊಂಡ್ ತುದಿಗ್ ಬಂತು, ಕಿವಿ ಮುಚ್ಕೊಂಡ್ರೆ ಡಮ್ ಅಂತೈತಿ ಈಗ. ಯಪ್ಪ, ಎಷ್ಟ್ ಜೋರಾಗಿ ಡಮೇರು ಅಂತ ಅಲ್ವೇನ ಲೋಕಿ ಪಾಶ? ಯಪ್ಪ, ಹ್ಞೂ ಕಣಲೇ ಮಂಜ, ನನ್ಗಂತೂ ಎದೆ ಎಲ್ಲ ಜಲ್ ಅನ್ನಂಗಾಗತ್ತು ಹೋಗಪ್ಪ. ಮಕ್ಕೆ ಹೊಡ್ದಂಗಾತದು ಡಮರ್ ಅಂದಿದ್ದು. ಅಮ್ಮ ಕೆಟ್ಟೆ, ಇದು ನಡೆಯೋದು ಬೇಡ ಕಣೋ ಮಂತೆಗೆ. ಅಜ್ಜಿರು ಅಮ್ಮ ಎಲ್ಲ ಎಲ್ಲನೇ ಏನಿಲ್ಲ, ಮಕ್ಕು ಗೀತಾರ ಅಷ್ಟೇನ. ಹ್ಞೂ ಕಣಲೋ ಲೋಕಿ, ನೀನು ಹೇಳೋದು ಕರೆಕ್ಟು. ಹೂವಿನ ಕೊಂಡ, ಮತಾಪು, ಸುರ್ಸುರ್ ಬತ್ತಿ, ಕೃಷ್ಣನ್ ಚಕ್ರ ಇವನ ಹಚ್ಚನ ಅಲ್ವೇ? ಹ್ಞೂ ಹ್ಞೂ ಸರಿ, ನಡೀರಿ ನಡೀರಿ, ಹೋಗ ಮನೆ ತಕ್ಕೆ. ಸ್ನೇಹಿತರೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರನ್ನ ಹುಷಾರಾಗಿ ಪಟಾಕಿ ಹೊಡಿರಿ. ನಾನು ಹಿಂಗೆ ಹೊಡೆದು ಓಡ್ ಬಂದಲ್ಲ ಹಚ್ಚಿ, ಹಂಗೆ ನೀವು ಹೊಡೆದ್ರಿ. ಅಲ್ಲೇ ನಿಂತ್ಕೊಂಡ್ರೆ ಎಲ್ಲ ಸುಟ್ಕೊಂತೀರ ಅಷ್ಟೇ, ಕಣ್ಣು ಮೂಗು ಬಾಯಿ ಎಲ್ಲನೇ. ಹುಷಾರಾಗಿ ಪಟಾಕಿ ಹೊಡೀರಿ. ನಮಗಿಂತ ಎಲ್ಲರಿಗೂ ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲ ಲೈಕ್ ಮಾಡ್ರಿ, ಹೆಂಗನ್ನಿಸ್ತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗ್ದಂಗೆ ನೋಡ್ತಿದ್ರೆ ನಮ್ಮ sira Sogadu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ.